ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ನಿನ್ನೆ ಒಂದು ಎಪಿಸೋಡ್ ಕೂಡ ನೀವೆಲ್ಲರೂ ಕೂಡ ನೋಡಿದ್ರ ಅಂತ ಅನ್ಕೊಂಡಿದ್ದೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಗೈಸ್? ಎಲ್ಲರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಿನ್ನೆ ಎಪಿಸೋಡ್ ಅಂದ್ರೆ ಎಪಿಸೋಡ್ 3 ನ ಒಂದು ಕಂಪ್ಲೀಟ್ ರಿವ್ಯೂ ಅನ್ನ ನೋಡ್ತಾ ಹೋಗೋಣ. ನಿನ್ನೆ ದಿನದಲ್ಲಿ ಯಾರ್ಯಾರೆಲ್ಲ ಹೇಗೆಲ್ಲ ಒಂದು ಆಟವನ್ನು ಆಡಿದ್ರು, ಅದ್ರ ಜೊತೆಗೆ ಯಾರೆಲ್ಲ ಎಂಟರ್ಟೈನ್ಮೆಂಟ್ ಕೊಟ್ರು, ಹೀಗೆ ಎಲ್ಲದರ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ನೋಡ್ತಾ ಹೋಗೋಣ. ನಿನ್ನೆಯ ದಿನದ ಬೆಸ್ಟ್ ಎಂಟರ್ಟೈನರ್ ಯಾರು, ಅದ್ರ ಜೊತೆಗೆ ಇದೆಲ್ಲದರ ಒಂದು ಕಂಪ್ಲೀಟ್ ರಿವ್ಯೂ ಈ ಒಂದು ವಿಡಿಯೋದಲ್ಲಿ ಇರ್ತದೆ. ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಕೇಳ್ಕೊಳ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಮತ್ತೆ ನಮ್ಮ ವಾಟ್ಸ್ಆಪ್ ಚಾನಲ್ ಲಿಂಕ್ ಅನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ಅದನ್ನು ಕೂಡ ಫಾಲೋ ಮಾಡಿ. ಯಾಕಂದ್ರೆ ಅಲ್ಲಿ ಬೇಗ ಬೇಗ ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟ್ಗಳು ಬೇಗ ಸಿಗ್ತವೆ ಅಂತ ಹೇಳ್ಬೋದು. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ನಿನ್ನೆ ಎಪಿಸೋಡ್ ಒಂದು ಸಖತ್ ಎಂಟರ್ಟೈನಿಂಗ್ ಆಗಿರುವಂತಹ ಒಂದು ಎಪಿಸೋಡ್ ಆಗಿತ್ತು. ಅಂದ್ರೆ ಮೊದಲನೇ ದಿನದ ಎಪಿಸೋಡ್ಗೆ ಕಂಪೇರ್ ಮಾಡಿದ್ರೆ ನಿನ್ನೆ ದಿನದ ಎಪಿಸೋಡ್ ನಲ್ಲಿ ಸಖತ್ ಎಂಟರ್ಟೈನ್ಮೆಂಟ್ ಇತ್ತು, ಜಗಳ ಇತ್ತು, ಫನ್ ಇತ್ತು, ಒಂದು ಟಾಸ್ಕ್ ಇತ್ತು, ಎಲ್ಲವೂ ಕೂಡ ಒಂದು ಕಂಪ್ಲೀಟ್ ಪ್ಯಾಕೇಜ್ ಇದ್ದಂತ ಒಂದು ಎಪಿಸೋಡ್ ಅಂತಾನೆ ಹೇಳ್ಬೋದು. ಈಗ ಆ ಒಂದು ಎಪಿಸೋಡ್ ನಲ್ಲಿ ಮೇನ್ ಮೇನ್ ಕೆಲವೊಂದಿಷ್ಟು ಹೈಲೈಟ್ಸ್ ಗಳು ಬರ್ತಾ ಹೋಗ್ತಾ ಇಲ್ಲಿ ಅನರ್ಹರು ಅಂತ ಒಂದು ಕಾನ್ಸೆಪ್ಟ್ ನಡೀತು. ಅದ್ರ ಜೊತೆಗೆ ಒಂದು ಟಾಸ್ಕ್ ಅನ್ನು ಕೂಡ ಕೊಟ್ರು. ಅಂದ್ರೆ ಫಿನಾಲೆ ವಾರಕ್ಕೆ ನೇರವಾಗಿ ಅಂದ್ರೆ ಮೂರನೇ ವಾರದಲ್ಲಿ ನಡೆಯಲಿರುವಂತ ಒಂದು ಫಿನಾಲೆ ವಾರಕ್ಕೆ ಮೊದಲ ಫೈನಲಿಸ್ಟ್ ಆಗಲು ಕೆಲವೊಂದಿಷ್ಟು ಟಾಸ್ಕ್ ಗಳನ್ನು ಕೂಡ ಕೊಟ್ರು. ಎಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಿನ್ನೆಯ ದಿನದ ಒಂದು ಹೈಲೈಟ್ಸ್ ಏನಪ್ಪಾ ಅಂದ್ರೆ ಅದು ಎಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಮ್ಮ ಗಿಲ್ಲಿ ನಟ ಹಾಗೆ ನಮ್ಮ ಕಾವ್ಯ ಶೈವ ಅಂತಾನೆ ಹೇಳ್ಬೋದು. ಸಖತ್ತಾಗಿರುವಂತಹ ಒಂದು ಪ್ರದರ್ಶನವನ್ನು ನಿನ್ನೆ ಎಪಿಸೋಡ್ ನಲ್ಲಿ ಈ ಇಬ್ಬರು ಕಂಟೆಸ್ಟೆಂಟ್ಗಳು ಕೊಟ್ಟರು ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಇನ್ನೊಬ್ಬರು ಮೇನ್ ಹೈಲೈಟ್ ಆಗಿ ಕಂಡಿದ್ದು ಅಶ್ವಿನಿ ಗೌಡ ಅಂತಾನೆ ಹೇಳ್ಬೋದು. ಪಾಸಿಟಿವ್ ಆರ್ ನೆಗೆಟಿವ್ ಒಟ್ಟಿನಲ್ಲಿ ನಿನ್ನೆ ಎಪಿಸೋಡ್ ನಲ್ಲಿ ಹೈಲೈಟ್ ಆಗಿ ಅಂತೂ ಕಂಡ್ರು ಅಂತಾನೆ ಹೇಳ್ಬೋದು. ಅದರಲ್ಲಿ ಒಂದು ಜಗಳ ಕೂಡ ಶುರು ಆಗಿತ್ತು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇವರು ಜಂಟಿ ಟೀಮ್ ಆಗಿರೋದ್ರಿಂದ, ಸೇವಕರು ಆಗಿರೋದ್ರಿಂದ ಒಂಟಿಗಳು ಅಂದ್ರೆ ಅರಸರು ಅವರಿಗೆ ಪನಿಷ್ಮೆಂಟ್ ಕೊಡೋದಾಗಿರ್ಬೋದು, ಕೆಲಸವನ್ನು ಹೇಳುವಂತ ಒಂದು ಪ್ರಕ್ರಿಯೆಯಲ್ಲಿ ನಿನ್ನೆ ಎಪಿಸೋಡ್ ನಲ್ಲಿ ತೊಡಗಿದ್ರು. ಮೊದಲನೇ ಎಪಿಸೋಡ್ ನ ಮುಂದುವರಿದ ಭಾಗವಾಗಿ ತೊಡಗಿದ್ರು. ಅಲ್ಲಿ ನಮ್ಮ ಗಿಲ್ಲಿ ನಟ ಅವರು ಹೇಗಪ್ಪ ಅಂದ್ರೆ ಅವ್ರ ಕೆಲಸನೂ ಸ್ವಲ್ಪ ಅರ್ಧಂಬರ್ಧ ಕೆಲಸ ಮಾಡ್ತಾ ಇದ್ರು. ಅದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಗೆ ಮೇನ್ ಫೋಕಸ್ ಇಟ್ಕೊಂಡು ಆಡ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ಲೇಜಿ ಇದ್ದಾರೆ ಅಂತ ಅನಿಸ್ತಾ ಇದೆ. ನೋಡೋಣ ಮುಂದೆ ಬರುವಂತ ದಿನಗಳಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರಿಂದ ಕ್ಲಾಸ್ ಆದ್ಮೇಲೆ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುವಂತ ಸಾಧ್ಯತೆ ಇದೆ. ಆದ್ರೆ ಎಂಟರ್ಟೈನ್ಮೆಂಟ್ ಗೆ ಯಾವುದೇ ರೀತಿಯಾಗಿ ಕೊರತೆಯನ್ನು ನಮ್ಮ ಗಿಲ್ಲಿ ಅವರು ಮಾಡ್ತಾ ಇಲ್ಲ. ಆ ಒಂದು ಎಲ್ಲವನ್ನು ಕೂಡ ಫನ್ ವೇಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಕೆಲವೊಂದಿಷ್ಟು ಜನರಿಗೆ ಅದರಿಂದ ಇರಿಟೇಷನ್ ಕೂಡ ಆಗ್ತಾ ಇದೆ. ಅದರ ಜೊತೆಗೆ ಕೆಲವೊಂದಿಷ್ಟು ಜನರಿಗೆ ಸಿಟ್ಟು ಬರ್ತಾ ಇದೆ ಅಂತ ಹೇಳ್ಬೋದು ಅವರು ಮಾಡುವ ವಿಚಾರ. ನಿಮಗೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಸೀಸನ್ 4 ಅಲ್ಲಿ ಕೂಡ ಪ್ರಥಮ ಅವರು ಮೊದಲ ಒಂದು 2 ವಾರ ಹೀಗೆ ಮಾಡಿದ್ರು, ಅದೇ ರೀತಿಯಾಗಿ ಮುಂದುವರಿತಾ ಇದ್ದಾರೆ. ನೋಡೋಣ ನಮ್ಮ ಗಿಲ್ಲಿ ನಟರು ಮುಂದೆ ಯಾವ ರೀತಿಯಾಗಿ ಮಾಡ್ತಾ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಒಂದು ಪನಿಷ್ಮೆಂಟ್ ಕೊಡುವ ವಿಚಾರದಾಗಿ ನಮ್ಮ ಜಂಟಿಗಳು ಅವರಿಗೆ ಬಗ್ಗೆ ನಿಂದಿರುವಂತಹ ಕೆಲವು ಒಂದು ಪನಿಷ್ಮೆಂಟ್ ಅನ್ನು ಕೂಡ ಕೊಡ್ತಾರೆ. ಅದನ್ನು ಕೂಡ ಅವರು ಸ್ಪೋರ್ಟಿವ್ ಆಗಿ ತೆಗೆದುಕೊಂಡ್ರು ಅಂತ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಗಿಲ್ಲಿಯವರ ಪಂಚ್ ಲೈನ್ಗಳು ಮಾತ್ರ ಸಖತ್ತಾಗಿ ಇದೆ ಅಂತ ಹೇಳ್ಬೋದು. ಕೋಳಿಯಿಂದ ಬರುವ ಮೊಟ್ಟೆ ತಿನ್ನುವಂತ ನಿಮಗೆ ಇಷ್ಟ ಇರಬೇಕಾದ್ರೆ ಇನ್ನು ಕೋಳಿ ತಿನ್ನುವ ನಾನು ಇನ್ ಹೇಗಿರಬೇಡ ಅಂತ ಹೇಳಿ ಕೆಲವೊಂದಿಷ್ಟು ಪಂಚ್ ಲೈನ್ಗಳನ್ನು ಕೊಟ್ಟು ಸಖತ್ತಾಗಿ ಎಂಟರ್ಟೈನಿಂಗ್ ಆಗಿದ್ದು ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಕಾವ್ಯ ಅವರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದ್ರೆ ನಮ್ಮ ಗಿಲ್ಲಿ ಅವರಿಂದ ಒಂದ್ ಸ್ವಲ್ಪ ಇರಿಟೇಷನ್ ಆದ್ರೂ ಕೂಡ ಅದನ್ನು ತಡ್ಕೊಂಡು ಅದರ ಜೊತೆಗೆ ಒಂದು ಜಗಳ ಅಂತ ಬಂದಾಗ ನಮ್ಮ ಯಾರಪ್ಪ ಅಂದ್ರೆ ನಮ್ಮ ಅಶ್ವಿನಿ ಗೌಡ ಅವರು ಗಿಲ್ಲಿ ಅವರ ಮೇಲೆ ಎಗರ್ತಾ ಇದ್ರು, ಅಷ್ಟರ ಮಟ್ಟಿಗೆ ಸಿಟ್ಟು ಮಾಡ್ಕೊಳ್ತಾ ಇದ್ರು. ಆ ಒಂದು ಸಮಯದಲ್ಲಿ ಪಾರ್ಟ್ನರ್ ತಾವು ಸ್ವಲ್ಪ ಮಟ್ಟಿಗೆ ತಪ್ಪು ಮಾಡಿದ್ದಾರೆ, ಆದ್ರೆ 100% ಅವ್ರದ್ದೇ ತಪ್ಪು ಅಂತ ಹೇಳ್ತಾ ಇಲ್ಲ. ಈಚ ಕಡೆ ಬೈದಂತಹ ಅಶ್ವಿನಿ ಗೌಡ ಅವ್ರದ್ದು ಇವ್ರದ್ದೇ 100% ಕರೆಕ್ಟ್ ಅಂತ ನಾ ಹೇಳ್ತಾ ಇಲ್ಲ. ಅವ್ರದ್ದು ಕೂಡ ಮ್ಯಾಕ್ಸಿಮಮ್ ಆಗಿರುವಂತಹ ಒಂದು ತಪ್ಪಿದೆ. ಆದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ತಪ್ಪು ಮಾಡಿದ್ರು ಕೂಡ ಅದು ತಪ್ಪು ತಪ್ಪೇ. ಆ ಒಂದು ತಪ್ಪು ಮಾಡಿರುವಂತ ತಮ್ಮ ಪಾರ್ಟ್ನರ್ ಅನ್ನು ಒಂದು ಡಿಪೆಂಡ್ ಮಾಡ್ಕೊಂಡ ರೀತಿ ಮಾತ್ರ ಸಖತ್ ಆಗಿತ್ತು ಅಂತಾನೆ ಹೇಳ್ಬೋದು. ಅಲ್ಲೇ ನಿನ್ನೆ ನಮ್ಮ ಕಾವ್ಯ ಅವರು ಒಂದು ಫೈನಲಿಸ್ಟ್ ಆಗುವಂತ ಎಲ್ಲ ಸಾಧ್ಯತೆಗಳು ಇದೆ ಅಂತ, ಅವರಲ್ಲಿ ಒಂದು ಕೆಪಾಸಿಟಿ ಇದೆ ಅಂತ ನಮಗೆಲ್ಲರಿಗೂ ಕೂಡ ತಿಳಿಸ್ಕೊಟ್ರು. ಮುಂದೆ ಬರುವಂತ ದಿನಗಳಲ್ಲಿ ಯಾವ ರೀತಿಯಾಗಿ ಆಟ ಆಡ್ತಾರೆ ಅಂತ ವೇಟ್ ಮಾಡಿ ನೋಡೋಣ. ಆದ್ರೆ ನಮ್ಮ ಗಿಲ್ಲಿ ನಟರನ್ನು ಅವರು ಡಿಪೆಂಡ್ ಮಾಡಿರುವಂತ ರೀತಿ ಇಂಪ್ರೆಸಿವ್ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಗಿಲ್ಲಿ ಅವರು ಕೂಡ ಒಂದು ಮಟ್ಟಿಗೆ ಅವ್ರ ಜೊತೆ ಆರ್ಗ್ಯೂ ಮಾಡಿದ್ರು. ಅವರನ್ನು ಕೂಡ ಕನ್ವಿನ್ಸ್ ಮಾಡ್ಲಿಕ್ಕೆ ಹೋದ್ರು. ಅಲ್ಲೇ ಕೊನೆಗೆ ಒಂದು ರೀತಿಯಾಗಿ ನಮ್ಮ ಕಿಚ್ಚ ಸುದೀಪ್ ಅವರ ಭಯ ಅನ್ಸುತ್ತೆ, ವೀಕೆಂಡ್ ಅಲ್ಲಿ ಕ್ಲಾಸ್ ತೆಗೆದುಕೊಳ್ಳುತ್ತಾರೆ ಅಂತ ಅವ್ರಿಗೆ ಏನೋ ಒಂದು ಮೈಂಡ್ ಅಲ್ಲಿ ಬಂದಿರುವಂತ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಸಾರಿ ಅಂತ ಹೇಳಿ ಅಲ್ಲಿ ಆ ಜಗಳವನ್ನು ಅಲ್ಲಿಗೆ ಮುಗಿಸಿದ್ರು. ನೋಡೋಣ, ಅದನ್ನು ಮುಗಿಸಿದ ಇದ್ರೇನೆ ಚೆನ್ನಾಗಿರ್ತಿತ್ತು. ನಮ್ಮ ಗಿಲ್ಲಿ ನಟ ಅವರು ಇನ್ನೂ ಕೂಡ ಡಿಪೆಂಡ್ ಮಾಡ್ಬೇಕಾಗಿತ್ತು. ಆದ್ರೆ ಆ ಡಿಪೆಂಡ್ ಅಲ್ಲಿ ಆ ಒಂದು ಆರ್ಗ್ಯುಮೆಂಟ್ ಅಲ್ಲಿ ನಮ್ಮ ಕಾವ್ಯ ಅವರಿಗೆ ಒಂದು ಹೆಚ್ಚಿನ ಪಾಯಿಂಟ್ಸ್ ಹೋಗ್ಲೇಬೇಕು. ಅಷ್ಟೊಂದು ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿ ನಮ್ಮ ಅಶ್ವಿನಿ ಗೌಡ ಅವರನ್ನೇ ಸೈಲೆಂಟ್ ಮಾಡುವ ರೀತಿಯಾಗಿ ಮಾಡಿದ್ರು ಅಂದ್ರೆ ಏನು ಒಂದು ಸಣ್ಣ ಮಾತು ಅಲ್ವೇ ಅಲ್ಲ ಅಂತಾನೆ ಹೇಳ್ಬೋದು. ನಮ್ಮ ಗಿಲ್ಲಿ ನಟ ಅವರು ಸಾರಿ ಕೇಳಬಾರ್ದಾಗಿತ್ತು. ಆದ್ರೂ ಕೂಡ ಒಂದು ಈ ಮೊದಲನೇ ವಾರ ಅಷ್ಟೊಂದು ಜಗಳ ಮಾಡ್ಕೊಳ್ಬಾರ್ದು ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆದ್ರು ಅಂತ ಅನಿಸುತ್ತೆ. ನೋಡೋಣ, ಮುಂದೆ ಬರುವಂತ ದಿನಗಳಲ್ಲಿ ಇವರ ಮಧ್ಯೆ ಸಖತ್ತಾಗಿರುವಂತಹ ಆರ್ಗ್ಯುಮೆಂಟ್ ನಡೆಯುವಂತ ಸಂಭವನೀಯತೆ ಜಾಸ್ತಿನೇ ಇದೆ. ಅದರ ಜೊತೆಗೆ ನಮ್ಮ ಮಲ್ಲಮ್ಮ ಅವರು ಕೂಡ ಕಾಮಿಡಿ, ಕೆಲವೊಂದಿಷ್ಟು ಕಾಮಿಡಿ ಸಖತ್ತಾಗಿತ್ತು. ಅದರ ಜೊತೆಗೆ ನೋಡ್ತಾ ಹೋಗೋದಾದ್ರೆ ಒಟ್ಟಿನಲ್ಲಿ ನಿನ್ನೆ ದಿನದಲ್ಲಿ ಬೆಸ್ಟ್ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದು ಮಾತ್ರ ನಮ್ಮ ಗಿಲ್ಲಿ ನಟ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಇನ್ನು ಫೈನಲಿಸ್ಟ್ ಆಗಲು ಅನರ್ಹರು ಯಾರು ಅಂತ ಹೇಳಿ ಒಂದು ಟಾಸ್ಕ್ ಅನ್ನು ಮಾಡ್ಬೇಕಾಗಿತ್ತು. ಅಲ್ಲಿ ಕಾವ್ಯ ಶೈವ ಹಾಗೆ ನಮ್ಮ ಗಿಲ್ಲಿ ನಟ ಅವರಿಗೆ ಇಬ್ಬರು ಜನ ಒಂಟಿ ಸ್ಪರ್ಧಿಗಳು ಒಂದು ಓಟನ್ನು ಮಾಡಿದ್ರು. ಅದರ ಜೊತೆಗೆ ಮಾಳು ನಿಪನಾಳ್ ಅವರಿಗೆ 3 ಜನ ಮಾಡಿದ್ರು. ಇನ್ನು ಉಳಿದಂತ ಕರಿ ಬಸಪ್ಪ ಹಾಗೆ ನಮ್ಮ ಅಮಿತ್ ಅವರು ಅಂತಾನೆ ಹೇಳ್ಬೋದು. ಇವರಿಗೂ ಕೂಡ ಕೆಲವೊಂದಿಷ್ಟು ಜನರು ಒಂದು ಓಟನ್ನು ಮಾಡಿದ್ರು. ಅಲ್ಲಿ ನೋಡ್ತಾ ಹೋಗೋದಾದ್ರೆ ಮಾಳು ನಿಪನಾಳ್ ಹಾಗೆ ಸ್ಪಂದನ ಸೋಮಣ್ಣ ಅವ್ರಿಗೆ ಈಸಿ ಟಾರ್ಗೆಟ್ ಆಗ್ತಾ ಇದ್ರು. ಅದ್ರ ಜೊತೆಗೆ ಕರಿ ಬಸಪ್ಪ ಅವರು ಕೂಡ ಈಸಿ ಟಾರ್ಗೆಟ್ ಆಗ್ತಾ ಇದಾರೆ ಅಂತ ಅನಿಸ್ತಾ ಇದೆ. ನೋಡೋಣ, ಇವರು ಸಿಡದಾದ್ರೆ ಮಾತ್ರ ಸಖತ್ತಾಗಿರ್ತದೆ. ಮುಂದೆ ಬರುವಂತಹ ಒಂದು ಎಪಿಸೋಡ್ಗಳಲ್ಲಿ ಜಗಳ ಎಲ್ಲ ಶುರು ಆದಾಗ ಒಂದು ಟಾಸ್ಕ್ ದೊಡ್ಡ ಮಟ್ಟಿಗೆ ಟಾಸ್ಕ್ ಆಡುವಂತ ಸಮಯದಲ್ಲಿ ಯಾವ ರೀತಿಯಾಗಿ ಇರ್ತಾರೆ ಅಂತ ವೇಟ್ ಮಾಡಿ ನೋಡೋಣ. ಅಲ್ಲಿ ನಮ್ಮ ಮಾಳು ನಿಪನಾಳ್ ಅವರು ಒಂದು ಸಖತ್ತಾಗಿರುವಂತಹ ಒಂದು ಸ್ಪೋರ್ಟಿವಾಗಿ ತೆಗೆದುಕೊಂಡು ಇನ್ನು ಮುಂದೆ ನನ್ನ ರಿಯಲ್ ಆಟ ಶುರು ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಯಾವ ರೀತಿಯಾಗಿ ತಮ್ಮ ಆಟವನ್ನು ಶುರು ಮಾಡ್ತಾರೆ ಅಂತ. ಇನ್ನು ಒಟ್ಟು ಮತ್ತೆ ಅದ್ರ ಜೊತೆಗೆ ಒಂದು ಟಾಸ್ಕ್ ಅನ್ನು ಕೂಡ ಕೊಟ್ಟರು. ಆ ಒಂದು ಟಾಸ್ಕ್ ಅನ್ನು ಅದು ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಒಂಟಿಗಳಿಗೆ ಈಸಿ ಇದ್ದಂತ ಟಾಸ್ಕ್ ಆಗಿತ್ತು. ಅಲ್ಲಿ ಒಂದು ರೂಲ್ಸ್ ನಲ್ಲಿ ಒಂದ್ ಸ್ವಲ್ಪ ಮಟ್ಟಿಗೆ ಎಡವಿದ್ರು ಅಂತ ಅನ್ಕೊಳ್ತೀನಿ. ಯಾರಂದ್ರೆ ಅಶ್ವಿನಿ ಗೌಡ, ಉಸ್ತಿರು ಆಗಿರುವಂತ ಅಶ್ವಿನಿ ಗೌಡ ಅವರು. ಇವ್ರಿಗೇನೋ ಪ್ರಾಬ್ಲಮ್ ಆದಾಗ ಇವ್ರನ್ನ ಒಂದು 2ರಿಂದ 3 ನಿಮಿಷ ನಿಂದ್ರಿಸಿದ್ರು. ಆ ಒಂದು ಸಮಯದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಅವರಿಗೆ ಬ್ಯಾಕ್ ಫೈರ್ ಆಯಿತು ಜಂಟಿಗಳಿಗೆ. ಇದ್ರ ಬಗ್ಗೆ ಕೂಡ ನಮ್ಮ ಕಿಚ್ಚ ಸರ್ ಸುದೀಪ್ ಅವರು ವೀಕೆಂಡ್ ಅಲ್ಲಿ ಮಾತನಾಡುವಂತ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಆ ಒಂದು ಈಸಿ ಟಾಸ್ಕ್ ಅಂದ್ರೆ ಇಲ್ಲಿ ಜಂಟಿಯಾಗಿ ಅದನ್ನು ಹಗ್ಗ ಬಿಡಿಸುವುದರಲ್ಲಿ ಸ್ವಲ್ಪ ಮಟ್ಟಿಗೆ ಟೈಮ್ ತೆಗೆದುಕೊಳ್ತಾ ಇತ್ತು. ಇವರಿಗೆ ಒಬ್ಬೊಬ್ಬರೇ ಇದ್ದ ಕಾರಣ ಅದನ್ನು ಬೇಗ ಬೇಗ ಮುಗಿಸಿದ್ರು. ಒಟ್ಟಾರೆಯಲ್ಲಿ ನಿನ್ನೆ ಒಂದು ಟಾಸ್ಕ್ ಅನ್ನು ನಮ್ಮ ಒಂಟಿಗಳು ಗೆದ್ರು ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಒಂದು ಸಖತ್ತಾಗಿ ನಮ್ಮ ಗಿಲ್ಲಿ ನಟ ಅವರು, ನಾವು ಈಗ ಎಲ್ಲರಿಗೂ ಕೂಡ ಕಾಂಪಿಟೇಟರ್ ಆಗಿದ್ದೀವಿ, ಈಗ ನಾವು ಅವರಲ್ಲಿ ನಾವು ಯಾರು ಕೂಡ ಒಬ್ಬರಾಗಿಲ್ಲ, ನಾವು ಅವರು ಕಾಂಪಿಟೇಟರ್ ಆಗಿದ್ದೀವಿ, ಈಗ ನಾವೇ ಗ್ರೇಟ್ ಅಲ್ವಾ ಅಂತ ಹೇಳಿ ನಮ್ಮ ಕಾವ್ಯ ಅವರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದಿದ್ದು ಒಂದು ರೀತಿಯಾಗಿ ತುಂಬಾನೇ ಚೆನ್ನಾಗಿತ್ತು. ಅದಕ್ಕೆ ನಾವು ಆಗಿದ್ದೀವಿ ನಿಜ, ಆದ್ರೆ ನೀನು ಸ್ವಲ್ಪ ಮಟ್ಟಿಗೆ ಇರಿಟೇಟ್ ಮಾಡೋದು ಕಡಿಮೆ ಮಾಡ್ಬೇಕಂತ ಹೇಳಿ ನಮ್ಮ ಗಿಲ್ಲಿ ಅವ್ರಿಗೂ ಕೂಡ ಕಾವ್ಯ ಅವರು ಸಜೆಷನ್ ಅನ್ನು ಕೊಟ್ಟರು. ಅದರ ಜೊತೆಗೆ ಇನ್ನೊಂದು ಕಡೆಗೆ ನೋಡ್ತಾ ಹೋಗೋದಾದ್ರೆ ನಮ್ಮ ಅಭಿಷೇಕ್ ಹಾಗೆ ನಮ್ಮ ಅಶ್ವಿನಿ SN ಅವರ ನಡುವೆ ಏನೋ ಒಂಥರ ಕೆಮಿಸ್ಟ್ರಿ ಬೆಳೀತಾ ಇದೆ ಅಂತ ಅನ್ಕೊಂಡಿದೆ. ನೋಡೋಣ, ಅವರು ನೀವು ಕೂಡ ಹ್ಯಾಂಡ್ಸಮ್ ಆಗಿದ್ರೆ ನೀವು ಮುಂಚೆ ಗೊತ್ತು, ಅದ್ರ ಜೊತೆಗೆ ನೀವು ಕೂಡ ತುಂಬಾನೇ ಪ್ರಿಟಿ ಆಗಿದ್ರ ನೀವು ನಮಗೆ ಮುಂಚೆನೆ ಗೊತ್ತಿತ್ತು ಅಂತ ಹೀಗೆ ಹಲವಾರು ರೀತಿಯ ಕಾನ್ವರ್ಸೇಷನ್ ಸಖತ್ತಾಗಿ ಇದೆ. ನೋಡೋಣ ಇವರ ಮುಂದೆ ಬರುವಂತ ದಿನಗಳಲ್ಲಿ ಒಂದು ನಮ್ಮ ಅಭಿಷೇಕ್ ಅವರು ಏನೋ ಒಂಥರ ಟ್ರ್ಯಾಕ್ ಓಪನ್ ಮಾಡ್ಬೇಕಂತ ಕಾಣ್ತಾ ಇದಾರೆ ಅಂತ ಅನ್ಕೊಳ್ತೀನಿ. ಅದು ಅಶ್ವಿನಿ ಅವರ ಜೊತೆ ಆದ್ರೂ ಆಗಿರ್ಬೋದು ಅಥವಾ ಇನ್ನೊಬ್ಬ ನಮ್ಮ ಸೆಟ್ರು ಅಂದರೆ ರಾಶಿಕಾ ಶೆಟ್ಟಿ ಅವರ ಜೊತೆಗೂ ಕೂಡ ಒಂದಿಷ್ಟು ಮಾತನಾಡ್ತಾ ಇದ್ದಾರೆ. ಒಂದು ರೀತಿಯಾಗಿ ಇಂಟ್ರೆಸ್ಟಿಂಗ್ ಆಗಿಯೇ ಕಾಣ್ತಾ ಇದೆ. ಮುಂದೆ ಬರುವಂತಹ ದಿನಗಳಲ್ಲಿ ನೋಡ್ತಾ ಹೋಗೋಣ. ಅದರ ಜೊತೆಗೆ ನಮ್ಮ ಕರಿಬಸಪ್ಪ ಅವರು ಕೂಡ ಒಂದು ಸಖತ್ತಾಗಿರುವಂತಹ ಒಂದು ಅವರು ಮಾತನಾಡಿದಂತಹ ವೇಗಳು ಕೂಡ ತುಂಬಾನೇ ಚೆನ್ನಾಗಿತ್ತು. ಸ್ವಲ್ಪ ಮಟ್ಟಿಗೆ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕಾಗಿರೋದು ರಾಶಿಕಾ ಶೆಟ್ಟಿ ಆಗಿ, ಅದರ ಜೊತೆಗೆ ಮಂಜು ಭಾಷಿಣಿ ಅವರು ಕೂಡ ಅಷ್ಟೊಂದು ಕಾಣಿಸ್ಕೊಳ್ತಾ ಇಲ್ಲ. ಇನ್ನು ಒಂದಿಷ್ಟು ಜನ ಅಮಿತ್ RJ ಆಗಿರುವಂತಹ ಅಮಿತ್ ಅವರು ಕೂಡ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಅದರ ಜೊತೆಗೆ ನಮ್ಮ ಡಾಗ್ ಸತೀಶ್ ಅವರ ಮೇಲೆ ಎಕ್ಸ್ಪೆಕ್ಟೇಷನ್ ತುಂಬಾನೇ ಇದೆ. ನೋಡೋಣ, ಯಾವುದೇ ರೀತಿಯಾಗಿ ಜಗಳದಲ್ಲಿ ಕೂಡ ಇನ್ವಾಲ್ವ್ ಆಗ್ತಾ ಇಲ್ಲ, ಅವರು ಜಗಳ ಮಾಡುವಂತ ಕ್ಯಾರೆಕ್ಟರ್ ಅಲ್ಲ ಅಂತ ಈಗ ಸಹ ನಮಗೆ ಅನಿಸ್ತಾ ಇದೆ. ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀನಿ ಅಂತ ಮೊದಲನೇ ದಿನವೇ ನಮ್ಮ ಕಿಚ್ಚ ಸುದೀಪ್ ಅವರು ಇದ್ದಂತ ಟೈಮ್ ನಲ್ಲಿ ಹೇಳಿದ್ರು. ನೋಡೋಣ ಯಾವ ರೀತಿಯಾಗಿ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾರೆ. ಅದರ ಜೊತೆಗೆ ನಮ್ಮ ಚಂದ್ರಪ್ರಭಾ ಅವರ ನ್ಯಾಚುರಲ್ ಕಾಮಿಡಿ ಸಖತ್ತಾಗಿತ್ತು. ಅವರು ಆಗಿರುವಂತಹ ಅನುಭವ, ಕೆಟ್ಟ ಅನುಭವಗಳನ್ನು ಒಂದು ಕಾಮಿಡಿ ರೀತಿಯಾಗಿ ಫನ್ ಆಗಿ ಅದನ್ನು ಟರ್ನ್ ಮಾಡಿದ್ದು ಒಂದು ಸಖತ್ತಾಗಿ ಕಂಡು ಬಂದ್ರು ಅಂತಾನೆ ಹೇಳ್ಬೋದು. ಮುಂದೆ ಬರುವಂತಹ ವಿಡಿಯೋಗಳಲ್ಲಿ ನೋಡ್ತಾ ಸಖತ್ತಾಗಿ ಕಂಡ್ರು ಅಂತಾನೆ ಹೇಳ್ಬೋದು. ಇದು ಒಂದು ಎಪಿಸೋಡ್ 3 ನ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ರಿವ್ಯೂ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ನೋಡ್ತಾ ಹೋದಾದ್ರೆ ಇವತ್ತಿನ ದಿನದ ಬೆಸ್ಟ್ ಎಂಟರ್ಟೈನರ್ ಅದು ಬೇರೆ ಯಾರು ಅಲ್ಲ, ನಮ್ಮ ಗಿಲ್ಲಿ ನಟ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಇವತ್ತಿನ ಒಂದು ಎಪಿಸೋಡ್ ನ ಹೀರೋ ಯಾರಪ್ಪ ಅಂದ್ರೆ ಅದು ನಮ್ಮ ಕಾವ್ಯ ಅವರು ಅಂತಾನೆ ಹೇಳ್ಬೋದು. ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಪರ್ಸನಾಲಿಟಿ ವೈಸ್ ಆಗಿರ್ಬೋದು, ಅದರ ಜೊತೆಗೆ ಒಂದು ಮಾತುಗಾರಿಕೆಯಲ್ಲಿ ಎಲ್ಲದರಲ್ಲೂ ಕೂಡ ಇವತ್ತಿನ ಒಂದು ಎಪಿಸೋಡ್ ನಲ್ಲಿ ಬೆಸ್ಟ್ ಹೀರೋ ಆಗಿದ್ದು ನಮ್ಮ ಕಾವ್ಯ ಶೈವ, ಹಾಗೆ ನಮ್ಮ ಬೆಸ್ಟ್ ಎಂಟರ್ಟೈನರ್ ಆಗಿದ್ದು ನಮ್ಮ ಗಿಲ್ಲಿ ನಟ ಅಂತಾನೆ ಹೇಳ್ಬೋದು. ಮುಂದಿನ ಬರುವಂತಹ ದಿನಗಳಲ್ಲಿ ಯಾರ್ಯಾರೆಲ್ಲ ಬೆಸ್ಟ್ ಹೀರೋಗಳಾಗ್ತಾರೆ, ಬೆಸ್ಟ್ ಎಂಟರ್ಟೈನರ್ ಆಗ್ತಾರೆ ಅಂತ ನೋಡ್ತಾ ಹೋಗೋಣ. ಇದೇ ರೀತಿಯಾಗಿ ಇಂಪಾರ್ಟೆಂಟ್ ಆಗಿರುವಂತಹ ರಿವ್ಯೂಸ್ ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.